ನಮಸ್ಕಾರ ರೀ ಎಲ್ಲರಿಗೂ. ನಾವಿವತ್ತು ಬಂದಿದ್ವಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ. ಇದು ಎಲ್ಲೈತೆ ಅಂದ್ರೆ ಹುಬ್ಬಳ್ಳಿ ಸಿಬಿಟಿಗೆ ಹೋಗೋ ರೋಡ್ನ್ಯಾಗ ಐತ್ರಿ. ಒಳಗೆ ಹೋಗೋದಕ್ಕೆ ಗೋಮಾತೆಯ ದರ್ಶನ ಆತ್ರಿ. ಮಠದ ಒಳಗೆ ಹೋಗೋದಕ್ಕೆ ನಮಗೆ ಮೊದಲೇದ್ ಕಾಣೋದರಿ ಗರುಡ ಗಂಬ ರೀ. ಶ್ರೀ ವೆಂಕಟೇಶ್ವರ ಎಲ್ಲಿರ್ತಾನಲ್ರಿ, ಅಲ್ಲಿ ಗರುಡ ಗಂಬ ಇರ್ತೈತಂತ. ಅಲ್ಲೇ ಸ್ವಲ್ಪ ಮುಂದೆ ಎಡಗಡೆ ಬಾಜುಕ ಒಂದು ಅರಳಿ ಮರ ಐತ್ರಿ. ಈ ಅರಳಿ ಮರದಾಗ ವಿಷ್ಣು ಇರ್ತಾನಂತ್ರಿ. ಹಂಗ ಸ್ವಲ್ಪ ಮುಂದೆ ಬಂದ್ರೆ ಅಲ್ಲಿ ಕಾಣೋದ ಗಣಪತಿ ರೀ. ಗಣಪತಿಗೆ ಕೈ ಮುಗಿದು ಸ್ವಲ್ಪ ಮುಂದ್ಗಡೆ ಬಂದ್ರಿ ನಮಗೆ ಕಾಣೋದ ಶ್ರೀ ಮಹಾಲಕ್ಷ್ಮಿ ಸನ್ನಿಧಿ, ಶ್ರೀ ವೆಂಕಟೇಶ್ವರ ಸನ್ನಿಧಿ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿ ರೀ. ಇಲ್ಲಿಗೆ ಬಂದು ಕಷ್ಟಗಳಿಗೆ ನಮ್ಮ ಹತ್ರ ರಾಯರಿದ್ದಾರೆ ಅಂದ್ರೆ ಸಾಕ್ರಿ, ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಾವೆ. ನಾನು ಸಣ್ಣವಿದ್ದಾಗಿಂದ ಇಲ್ಲಿ ಬರ್ತೀನಿ ರೀ. ನೀವೆಲ್ಲರೂ ಈ ರಾಯರ ಮಠಕ್ಕೊಮ್ಮೆ ಬಂದು ಎಲ್ಲ ದೇವರ ಆಶೀರ್ವಾದ ಪಡ್ಕೋರಿ. ಇನ್ನೂ ಇಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ಇನ್ಸ್ಟಾದಾಗ ನಮ್ಮ ಫಾಲೋ ಮಾಡಿರಿ, ಯೂಟ್ಯೂಬ್ನ್ಯಾಗ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ.